ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸೋನಿಯಾ ಮತ್ತು ರಾಹುಲ್ ಗಾಂಧಿಗೆ ನರೇಂದ್ರ Modi ಸಿಡಿಲಾಘಾತವೊಂದನ್ನು ಕೊಡ್ತಾ ಇದ್ದಾರೆ. ಇದು ಅತ್ಯಂತ ಮಹತ್ವದ ಬೆಳವಣಿಗೆ. ರಾಷ್ಟ್ರ ರಾಜಕಾರಣದಲ್ಲಿ politically legally high profile case ಒಂದು ಈಗ ಓಪನ್ ಆಗ್ತಾ ಇದೆ. ಏನ್ ಹಾಗಾದ್ರೆ ಕೇಂದ್ರ ಸರ್ಕಾರವೇ Sonia Gandhi ಮತ್ತು ಗಾಂಧಿ ಫ್ಯಾಮಿಲಿಯ ವಿರುದ್ಧ ತಗೊಳ್ಳೋಕೆ ನಿರ್ಧಾರ ಮಾಡಿರುವಂಥ ಬಿಗ್ ಸ್ಟೆಪ್, Sonia Gandhi ವಿರುದ್ಧ ಲೀಗಲ್ ಆಕ್ಷನ್ಗೆ ಈಗ ಸ್ವತಃ ಕೇಂದ್ರ ಸರ್ಕಾರವೇ ನಿರ್ಧಾರ ಮಾಡಿರೋದು ಅತ್ಯಂತ ಮಹತ್ವ ಪಡ್ಕೊಳ್ತಾ ಇದೆ. ಹಾಗೆ ಕಾಂಗ್ರೆಸ್ನ ಅತಿ ದೊಡ್ಡ ಐತಿಹಾಸಿಕ ರಹಸ್ಯಗಳನ್ನೂ ಕೂಡ ಇದು ಹೊರಗಡೆ ತರಲಿದೆಯಾ? ಯಾಕೆ ಕೆರಳಿ ಕೆಂಡವಾಗ್ತಿದೆ ಈಗ ಕೈಪಡೆ? ವೆರಿ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಒಂದೆರಡು ದಿನಗಳ ಹಿಂದೆ ಮೀಟಿಂಗಲ್ಲಿ ಅಂತಿಮ ಆಗಿದೆ. ನರೇಂದ್ರ Modi ಅವರನ್ನ ಸೇರಿದಂತೆ ಅವರನ್ನ ನೇತೃತ್ವದಲ್ಲಿ ನಡೆದ ಮೀಟಿಂಗಲ್ಲಿ ಎಲ್ಲ ಡೈರೆಕ್ಟರ್ಸ್ ಕೂಡ ಫೈನಲ್ ಮಾಡಿರೋದು, ಈ ನಿರ್ಧಾರವನ್ನು ತಗೊಂಡಿರೋದು Sonia Gandhi ಮತ್ತು Rahul Gandhi ಅವರಿಗೆ ಅತಿ ದೊಡ್ಡ ಆಘಾತವೊಂದು ಎದುರಾಗ್ತಾ ಇದೆ. ಇದು ರಾಜಕೀಯ ಅಥವಾ ಬಿಹಾರದ ಎಲೆಕ್ಷನ್ ಟೈಮಲ್ಲೇ ಈ ರೀತಿ ಮಾಡ್ತಾ ಇದ್ದಾರೆ, ಯಾವುದೇ ಆಯಾಮವನ್ನು ಇದು ಪಡ್ಕೊಳ್ಬಹುದು. ಆದರೆ ಈ ಕೇಸ್ ಏನಾದರೂ ಈಗ ನಿರ್ಧಾರ ಆಗಿರುವಂತೆ ಆದಷ್ಟು ಬೇಗ ಓಪನ್ ಆಗುತ್ತೆ ಫೈಲು ಅಂತ ಹೇಳ್ತಿರೋದು, ಅದು ಓಪನ್ ಆಗಿಬಿಟ್ರೆ ಮಾತ್ರ ರಾಷ್ಟ್ರ ರಾಜಕಾರಣದಲ್ಲಿ ಪೊಲಿಟಿಕಲಿ ಲೀಗಲಿ ಇದು ಹೈ ಪ್ರೊಫೈಲ್ ಕೇಸ್ ಆಗುತ್ತೆ, ಬಹಳ ದೊಡ್ಡ ಕೇಸ್ ಆಗುತ್ತೆ. ಏನದು ಅಂತ ಕೇಳಿದ್ರೆ prime minister museum and library ಅಂದರೆ P M M L ಅಂದರೆ ಪ್ರಧಾನಮಂತ್ರಿಗಳ ವಸ್ತು ಸಂಗ್ರಹಾಲಯ ಮತ್ತು ಗ್ರಂಥಾಲಯ, ಅದನ್ನು P M M L ಅಂತ ಏನು ಕರೆಯಲಾಗುತ್ತಲ್ಲ, ಈ P M M L Sonia Gandhi ವಿರುದ್ಧ ಕಳ್ಳತನದ ಕೇಸನ್ನ ಫೈಲ್ ಮಾಡುವ ತೀರ್ಮಾನವನ್ನು ತಗೊಂಡಲಾಗಿದೆ ಈಗ ನರೇಂದ್ರ Modi ಅವರು, ಅಂದರೆ ದೇಶದ ಪ್ರಧಾನಿಗಳ ನೇತೃತ್ವದಲ್ಲಿ ನಡೆದಂಥ ಮೀಟಿಂಗಲ್ಲಿ ಈ ನಿರ್ಧಾರ ಆಗಿದೆ. ಯಾವ ಕಾರಣಕ್ಕೆ ಇದು ಅಂತ ಕೇಳಿದ್ರೆ, Sonia Gandhi ಅವರು ನೆಹರು ಅವರ ಬರೆದಂಥ ಪತ್ರಗಳನ್ನು, ಅವರು ಸಂಬಂಧಪಟ್ಟ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್, ಅದು ಹಿಸ್ಟಾರಿಕಲಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ, ಮುಂದೆ ಅಧ್ಯಯನದ ವಸ್ತುವಾಗುತ್ತೆ, ದೇಶದ ತಪ್ಪು ಒಪ್ಪು ಎರಡರ ಅಸಲಿಯತ್ತನ್ನು ತೆರೆದಿಡುವಂಥ ಡಾಕ್ಯುಮೆಂಟ್ ಆಗುತ್ತೆ. ಇದನ್ನೆಲ್ಲ ಐವತ್ತೊಂದು ಕಾರ್ಟನ್ ಬಾಕ್ಸ್ಗಳಲ್ಲಿ ಕದ್ಕೊಂಡು ಹೋಗಿದ್ದಾರೆ ಯು ಪಿ ಆಡಳಿತ ಇದ್ದಾಗ ಅನ್ನುವ ವಿಚಾರ ಇತ್ತೀಚೆಗೆ ಬೇಕಾದಷ್ಟು ಸಲ ಚರ್ಚೆಯಾಗಿದೆ. ಮತ್ತು ಕಲಾಪದಲ್ಲೂ ಕೂಡ ಸಂಸತ್ನಲ್ಲೂ ಇದನ್ನ ಬಿಜೆಪಿ ಎಂ ಪಿಗಳು ಪ್ರಸ್ತಾಪ ಮಾಡೋ ಮೂಲಕ ಇದರ ಸೀರಿಯಸ್ನೆಸ್ ಏನು ಅನ್ನೋದ್ರ ಮೇಲೆ ಬೆಳಕು ಚೆಲ್ಲಿದ್ರು. ಜಟಾಪಟಿ, ಜೋರು ಜಟಾಪಟಿ ಆಯಿತು. ಆಮೇಲೆ P M M L ಅಂದರೆ ಪ್ರಧಾನಮಂತ್ರಿಗಳ ಗ್ರಂಥಾಲಯ ಮತ್ತು ವಸ್ತು ಸಂಗ್ರಹಾಲಯದಿಂದ ಲೆಟರ್ ಹೋಯ್ತು Rahul Gandhi ಅವ್ರಿಗೊಂದ್ಸಲ, Sonia Gandhi ಅವ್ರಿಗೊಂದ್ಸಲ, ಇದು ನಿಮ್ಮ ಕುಟುಂಬದ ಆಸ್ತಿ ಆಗಲ್ಲ, ಒಂದು ಸಲ ಇದು ಸರ್ಕಾರದ ಆಸ್ತಿಯಾದ ಮೇಲೆ, ಅಂದರೆ ಈ ವಸ್ತು ಸಂಗ್ರಹಾಲಯದ ವಶವಾದ ಮೇಲೆ ಖಂಡಿತ ನೀವು ಅದ್ರ ಮೇಲೆ ಹಕ್ಕು ಸಾಧಿಸೋಕ್ಕಾಗಲ್ಲ, ಇದು ತುಂಬ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್, ಲೆಟರ್ಸನ್ನು ಹೊಂದಿರೋದು, ವಾಪಸ್ ಕೊಡಿ ಅಂತ ಲೆಟರನ್ನು ಬರೆದಿದ್ದಾಗಿದೆ. ಕೊನೆ ಪಕ್ಷ ಅದರ ಫೋಟೋ ಕಾಪಿ ಆದರೂ ಕೊಡಲೇಬೇಕು, ಸಬ್ಮಿಟ್ ಮಾಡಲೇಬೇಕು ನಮಗೆ ಅಂತ ಎಲ್ಲ ಬಗೆಯ ನೋಟಿಸನ್ನು ಕೊಟ್ಟಿದ್ದಾಗಿದೆ. ಆದರೆ Sonia Gandhi ಅವರು ಯಾವ ಕಾರಣಕ್ಕೂ ರಿಯಾಕ್ಟ್ ಮಾಡಿಲ್ಲ. Rahul Gandhi ಅವ್ರ ಕಡೆಯಿಂದ, ಗಾಂಧಿ ಫ್ಯಾಮಿಲಿ ಕಡೆಯಿಂದ ಅದಕ್ಕೆ ರೆಸ್ಪಾನ್ಸೇ ಬರ್ತಾ ಇಲ್ಲ. ಅಂಥ ಸೀಕ್ರೆಟ್ ಏನಿತ್ತು? ಎಡ್ವಿನಾ ಮೌಂಟ್ ಬ್ಯಾಟನ್ಗೆ ನೆಹರು ಅವರು ಬರೆದ ಅದೆಷ್ಟೋ ಲೆಟರ್ಸು, ಇನ್ನೂ ಬಹಳಷ್ಟು ಜನಕ್ಕೆ ಬರೆದಂಥ ಪತ್ರಗಳು ಯಾಕೆ ಅಷ್ಟು ಕದ್ದು ಮುಚ್ಚಿ ಕೊಂಡೊಯ್ಯಲಾಯಿತು? ಅವತ್ತದು ಕೆಲವು ವಿಚಾರಗಳು, ಕೆಲವು ಮಹತ್ವದ ಪತ್ರಗಳು ಸರಿ ಅಂತ ಅನಿಸಿದ್ರು ಕೂಡ ಇವತ್ತಿನ ಜಗತ್ತಿಗೆ ಕಾಂಗ್ರೆಸ್ ಆಡಳಿತದ ಬಗ್ಗೆ ತಪ್ಪು ಸಂದೇಶ ಕೊಡುತ್ತೆ ಅನ್ನೋ ಕಾರಣಕ್ಕೆ ಮುಚ್ಚಿಡೋದಕ್ಕೆ Sonia Gandhi ಅವರು U P U P A ಅವಧಿಯಲ್ಲಿ ತಗೊಂಡು ಹೋದ್ರು ಅನ್ನೋ ಆರೋಪಗಳು ಕೂಡ ಕೇಳ್ಬಂತು. ಅದರ ಬೆನ್ನಲ್ಲೇ ಈಗ P M M L big ಆಕ್ಷನ್ಗೆ ಮುಂದಾಗಿರೋದು Prime Minister's Museum and Library Society ಈಗ ಲೀಗಲ್ ಆಕ್ಷನ್ ತಗೊಳ್ಳೋದಕ್ಕೆ ಮುಂದಾಗ್ತಾ ಇದೆ. ಕಳೆದ ಎರಡು ದಿನಗಳ ಹಿಂದೆ forty seventh annual general meeting of the P M M L society ನಡೀತು. ಟ್ವೆಂಟಿ ಥರ್ಡ್ ಜೂನ್ಗೆ ನಡೀತು. ನರೇಂದ್ರ Modi ಅವರೇ ಚೇರ್ ಮಾಡಿದಂಥ ಮೀಟಿಂಗು. ಎಲ್ಲ ಡೈರೆಕ್ಟರ್ಸು, ಮೆಂಬರ್ಸು ಪ್ರತಿಯೊಬ್ಬರೂ ಕೂಡ ಇದಕ್ಕೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಲೀಗಲ್ ಚಾನೆಲ್ ಮೂಲಕವೇ ಇಲ್ಲಿ ಆ್ಯಕ್ಷನ್ ತಗೊಳ್ಬೇಕು ಅನ್ನೋ ನಿರ್ಧಾರವನ್ನು ಈ ಆ್ಯನ್ಯುವಲ್ ಮೀಟಿಂಗಲ್ಲಿ, ವಾರ್ಷಿಕವಾಗಿ ನಡೆಯುವಂಥ P M M L ಮೀಟಿಂಗಲ್ಲಿ ತಗೊಳ್ಳಲಾಗಿದೆ. ಹಿಂದಿನ ಪ್ರೈಮ್ ಮಿನಿಸ್ಟರ್, ದೇಶದ ಮೊದಲ ಪ್ರಧಾನಮಂತ್ರಿ ನೆಹರು ಅವ್ರಿಗೆ ಸಂಬಂಧಪಟ್ಟಂತಹ ಲೆಟರ್ಸನ್ನು ಎರಡು ಸಾವಿರದ ಎಂಟರಲ್ಲಿ, ಅಂದರೆ ಯು ಪಿ ಎ ಅವಧಿಯಲ್ಲಿ, ಆಡಳಿತಾವಧಿಯಲ್ಲಿ Sonia Gandhi ಅವರು ಐವತ್ತೊಂದು ಕಾರ್ಟನ್ ಬಾಕ್ಸ್ಗಳಲ್ಲಿ ತಗೊಂಡು ಹೋಗಿದ್ದು ಯಾಕೆ ಮತ್ತು ಅದರಲ್ಲಿ ಎಷ್ಟು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಇದ್ವು, ಅದನ್ನು ವಾಪಸ್ ತಗೊಳ್ಳುವ ಬಗ್ಗೆ ನಿರ್ಧಾರ ಆಗಿದೆ ಈಗ. ಮತ್ತು ಲೀಗಲ್ ಆಕ್ಷನ್ ಅನ್ನ ತಗೊಳ್ಳೋದಿಕ್ಕೆ, ಫೈಲ್ ಮಾಡೋದಿಕ್ಕೆ ಮುಂದಾಗ್ತಾ ಇರೋದು. ಏನೇನಿತ್ತು ಅದರಲ್ಲಿ, ಯಾರ್ಯಾರಿಗೆ ಲೆಟರ್ಸ್ ಬರೆದಿದ್ದೆಲ್ಲ ಇತ್ತು ಅನ್ನೋದನ್ನು ನೋಡೋದಾದ್ರೆ, ಐತಿಹಾಸಿಕ ವ್ಯಕ್ತಿತ್ವಗಳ ಜೊತೆ ನೆಹರು ಅವರ ಮಾತುಕತೆ ಮತ್ತು ಪತ್ರ ವ್ಯವಹಾರದ ಎಲ್ಲ ಡಾಕ್ಯುಮೆಂಟ್ಸ್ ಇತ್ತು. Edwina Mountbatten, Albert Einstein ಜೊತೆಗೆ, ಜಯಪ್ರಕಾಶ್ ನಾರಾಯಣ್ ಜೊತೆಗೆ, ವಿಜಯಲಕ್ಷ್ಮಿ ಪಂಡಿತ್ ಅವ್ರ ಜೊತೆಗೆ, ಬಾಬು ಜಗಜೀವನ್ ರಾಮ್ ಜೊತೆಗೆ, ಅರುಣಾ ಅಸಫ್ ಅಲಿ ಜೊತೆಗೆ ಇವೆಲ್ಲ ಪತ್ರ ವ್ಯವಹಾರಗಳು ನಡೆದಿರೋದು ಭಾರತದ ಹಿಸ್ಟಾರಿಕಲ್ ಡಾಕ್ಯುಮೆಂಟ್ ಆಗತ್ತೆ. ಅದು ಒಂದು ಕುಟುಂಬದ ಆಸ್ತಿ ಆಗಲ್ಲ ಅನ್ನೋದು ಒಂದು ಆಯಾಮ. ಆದರೆ ಹಲವಾರು ಸೀಕ್ರೆಟ್ಸ್ ಇದ್ವು ಇದರಲ್ಲಿ. ಅಂದರೆ ಆವತ್ತಿನ ಆಡಳಿತಾತ್ಮಕ ನಿರ್ಧಾರಗಳು, ವ್ಯವಹಾರಗಳು ಮತ್ತು ಅವರ ಖಾಸಗಿ ವಿಚಾರಗಳನ್ನೂ ಕೂಡ ತೆರೆದಿಡುವಂಥ ಬಹಳ ದೊಡ್ಡ ವಿಷಯಗಳು ಇದರಲ್ಲಿ ಅಡಗಿವೆ, ಅಡಕವಾಗಿವೆ ಅನ್ನೋದು ವಾದ. ಹಾಗಾಗಿ ಇದನ್ನು ಒಪ್ಪಿಸ್ಬೇಕು, ಅದನ್ನ ಯಾವ ಕಾರಣಕ್ಕೂ ಒಂದೇ ಒಂದು ಲೆಟರು ಮಿಸ್ ಆಗಬಾರ್ದು ಅಂತ. ಸಂದೀಪ್ ಪಾತ್ರ ಅವರು ಅಟ್ಯಾಕ್ ಮಾಡಿದ್ರು. ಬಿ ಜೆ ಪಿಯ ಕೆಲವು ಎಂ ಪಿಗಳೆಲ್ಲ ಇದನ್ನು ಪ್ರಸ್ತಾಪ ಮಾಡಿದ್ರು ಸಂಸತ್ತಲ್ಲಿ. ಎಡ್ವಿನಾ ಮೌಂಟ್ ಬ್ಯಾಟನ್ ಬರೆದಂಥ ಲೆಟ್ರಲ್ಲಿ ಏನಂಥ ಸೀಕ್ರೆಟ್ ಇತ್ತು, ಯಾಕೆ ಮುಚ್ಚಿಡೋದಕ್ಕೆ ನೋಡ್ತಾ ಇದೆ ಗಾಂಧಿ ಫ್ಯಾಮಿಲಿ ಈಗ? ಮತ್ತು ಅವತ್ತಿನ ಆಡಳಿತದ, ನೆಹರು ಅವರ ನಾಯಕತ್ವದ ಆಡಳಿತದ ಹಲವು ಪ್ರಮಾದಗಳು, ಅವತ್ತದು ಪ್ರಮಾದ ಅಂತ ಅನ್ಸಿರ್ಲಿಕ್ಕಿಲ್ಲ, ಆದರೆ ಅಂತಹ ಎಷ್ಟೋ ಪ್ರಮಾದಗಳು ಎಕ್ಸ್ಪೋಸ್ ಆಗಿಬಿಡತ್ತೆ ಅನ್ನೋ ಕಾರಣಕ್ಕೆ ಮುಚ್ಚಿಡ್ತಿದ್ದಾರೆ ಅನ್ನುವಂಥ ಆರೋಪ ಕೂಡ ಕೇಳಿಬಂತು. ಈಗ ಎಡ್ವಿನಾ ಮೌಂಟ್ ಬ್ಯಾಟನ್ಗೆ ಬರೆದಂಥ ಲೆಟರನ್ನೇ ನಾವು ಕನ್ಸಿಡರ್ ಮಾಡೋದಾದರೆ ಅದರಲ್ಲಿ ಏನಿದೆ, ಇಲ್ಲಿ ಇದ್ದಂಥ ಲೆಟ್ರಲ್ಲಿ ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ಎಡ್ವಿನಾ ಮೌಂಟ್ ಬ್ಯಾಟನ್ ಅವರ ಮಗಳು ಅವರ ಪುಸ್ತಕದಲ್ಲಿ ಬರ್ಕೊಂಡಿರೋದೆಲ್ಲ ಕೆಲವೊಂದು ರಿಪೋರ್ಟ್ಗಳಾಗಿರೋದು, ತನ್ನ ತಾಯಿ ಎಡ್ವಿನಾ ಮೌಂಟ್ ಬ್ಯಾಟನ್ ಯಾವಾಗ ಆಕೆಯ ಪತಿಯ ಜೊತೆಗೆ ಭಾರತದಲ್ಲಿ ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ಲ್ಯಾಂಡ್ ಆದರೋ ಆ ಸಮಯದಲ್ಲಿ ನೆಹರು ಮತ್ತು ಎಡ್ವಿನಾ ನಡುವಿನ ಸಂಬಂಧ ಹೇಗಿತ್ತು ಅಂದರೆ ಬಹಳ ಪ್ರೀತಿ, ವಿಶ್ವಾಸ, ಪರಸ್ಪರ ಗೌರವ ಇತ್ತು. ಅಂದರೆ ಅದನ್ನು ರಾಂಗ್ ವೇಯಲ್ಲಿ ತಗೊಳ್ಬೇಕಂತಿಲ್ಲ, ಯಾವ ರೀತಿಯಾದರೂ ಅರ್ಥ ಮಾಡ್ಕೊಳ್ಬಹುದು. ಪಮೇಲಾ ಹಿಕ್ಸ್ ಅಂತ ಎಡ್ವಿನಾ ಮೌಂಟ್ ಬ್ಯಾಟನ್ ಮಗಳು ಈಕೆ, ಅವರು ಬಹಳ ಡೀಟೇಲಾಗಿ ಬರೆದಿರ್ತಾರೆ ಯಾವ ರೀತಿ ಪರಸ್ಪರ ಗೌರವಿಸ್ತಿದ್ರು ಮತ್ತು ಬೀಳ್ಕೊಡುವಾಗ, ಎಡ್ವಿನಾ ಬೀಳ್ಕೊಡುವಾಗ ನೆಹರು ಅವರು ಮಾಡಿದಂಥ ಅತ್ಯಂತ ಭಾವನಾತ್ಮಕ ಸ್ಪೀಚಿಂದ ಹಿಡಿದು ಎಲ್ಲವನ್ನು ಇದರಲ್ಲಿ ಬರ್ಕೊಂಡಿರ್ತಾರೆ. ಮತ್ತು ತನ್ನ ರಿಂಗನ್ನು ಎಡ್ವಿನಾ ಮೌಂಟ್ ಬ್ಯಾಟನ್ ನೆಹರು ಅವ್ರಿಗೆ ಕೊಡೋದಕ್ಕೆ ಬಯಸಿದ್ರು ಹೋಗುವಾಗ, ನೆಹರು ತಗೊಳ್ಳಲ್ಲ ಅಂತ ಆಮೇಲೆ ಅದನ್ನ ಇಂದಿರಾ ಗಾಂಧಿ ಅವ್ರಿಗೆ ಕೊಟ್ಟರು ಗಿಫ್ಟ್ ಆಗಿ. ಈ ರೀತಿ ಎಲ್ಲ ಸುಮಾರು ವಿಚಾರಗಳನ್ನ ಪಮೇಲಾ ಬರ್ಕೊಂಡಿದ್ದಾರೆ ಅಂತ ಸುಮಾರು ರಿಪೋರ್ಟ್ಸ್ ಎಲ್ಲ ಇದ್ದಾವೆ, ಕೆಲವು ಕಡೆ ಎಲ್ಲ ಅದು ವರದಿಗಳಾಗಿವೆ. ಸೊ ಅಧಿಕೃತವಾಗಿ ಗೊತ್ತಾಗಬೇಕಲ್ಲ, ಈಗ ಫಾರಿನ್ ಸೋರ್ಸಿಂದ ಇದೆಲ್ಲ ರಿಪೋರ್ಟ್ಸು ಅದು ಇದು ಸುದ್ದಿಗಳಾಗ್ತಿರೋದು. ಆದರೆ ಅಸಲಿಗೆ ಎಡ್ವಿನಾ ಮೌಂಟ್ ಬ್ಯಾಟನ್ ನೆಹರು ಲೆಟರ್ ಬಗ್ಗೆ ಸುಮಾರು ಕಾಂಟ್ರವರ್ಸಿಗಳಿದ್ದಾವೆ. ಮತ್ತು ನರೇಂದ್ರ Modi ಅವರು ಒಂದ್ಸಲ ಅವರ ಭಾಷಣದಲ್ಲಿ ಹಿಂದೆಲ್ಲ ವಿದೇಶಾಂಗ ನೀತಿ ಹೆಂಗಿತ್ತು ಅಂದರೆ, ವಿದೇಶಕ್ಕೆ ಭಾರತ ಸಂಕಷ್ಟದಲ್ಲಿರುವಾಗ ವಿದೇಶಕ್ಕೆ ಹೋಗ್ತಾ ಇದ್ದಿದ್ದೇ ಬೇರೆ ಕೆಲಸಕ್ಕೆ ಅನ್ನೋ ರೀತಿಯಲ್ಲಿ ತಿಳಿದಿದ್ರು. ಯಾರ ಹೆಸರನ್ನು ಹೇಳದೆ ಅರ್ಥ ಆಗೋರ್ಗೆ ಅರ್ಥ ಆಗತ್ತೆ. ಕಾಂಗ್ರೆಸ್ನವ್ರಿಗೆ ಟಾಸ್ಕ್ ಕೊಡ್ತೀನಿ ನಾನು, ಮನೆಗೆ ಹೋಗಿ ಅಧ್ಯಯನ ಮಾಡಲಿ, ಅವರ ಪಕ್ಷದ ಆಡಳಿತ ಇದ್ದಾಗ ವಿದೇಶಾಂಗ ನೀತಿ ಏನೇನಾಗಿತ್ತು ಅನ್ನೋದನ್ನು ಅಧ್ಯಯನ ಮಾಡಲಿ ಅಂತ ಹೋಮ್ವರ್ಕ್ ಕೊಡ್ತೀನಿ ಅಂತ ತಿಳಿದಿದ್ರು ನರೇಂದ್ರ Modi ಅವರು. ಯಾರ ಹೆಸರನ್ನು ಹೇಳಿರಲಿಲ್ಲ. ಸೊ ಇಂಥ ಹಲವು ಮಿಸ್ಟೇಕ್ಸ್ ಆಗಿವೆ ಅನ್ನೋ ರೀತಿ ಆರೋಪಗಳಿವೆ, ಬಟ್ ಏನು ಎತ್ತ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದೆಲ್ಲ ಗೊತ್ತಾಗಬೇಕು ಅನ್ನೋದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಬಹಳ ಐತಿಹಾಸಿಕ ವ್ಯಕ್ತಿತ್ವಗಳ ಜೊತೆ ನಡೆದಿರುವಂಥ ವ್ಯಾವಹಾರಿಕ ಮಾತುಕತೆ ಇರಬಹುದು, ಬೇರೆ ಯಾವುದೇ ವ್ಯವಹಾರ ಇರಬಹುದು, ಪತ್ರ ವ್ಯವಹಾರ ಎಲ್ಲ ಒಂದು ಸ್ಟಡಿ ಮಟೀರಿಯಲ್ ಅಲ್ವಾ ಮುಂದಿನ ಪೀಳಿಗೆಗೆ. ಅದನ್ನು ಹೆಂಗೆ ನೀವು ಹೊತ್ಕೊಂಡು ಹೋಗ್ತೀರಿ ಅನ್ನೋದು ವಿಚಾರ. ಹಾಗಾಗಿ ಈಗ ಕೇಸ್ ಫೈಲ್ ಮಾಡೋದಿಕ್ಕೆ ಮುಂದಾಗ್ತಾ ಇರೋದು. ಎಂಬತ್ತು ವರ್ಷಗಳ ಬಳಿಕ ಈ ಐವತ್ತೊಂದು ಬಾಕ್ಸ್ಗಳಲ್ಲಿ ತಗೊಂಡು ಹೋಗಿದ್ದೇನು, ಈ ಹಿಸ್ಟಾರಿಕಲ್ ಡಾಕ್ಯುಮೆಂಟ್ಸನ್ನು ಯಾಕೆ ಕದ್ದೊಯ್ದ್ರು ಸೋನಿಯಾ ಅನ್ನೋ ಒಂದು ಆರೋಪ ಕೇಳಿಬಂತು. ಅವ್ರ ಪ್ರಕಾರ ತಮ್ಮ ಫ್ಯಾಮಿಲಿ ಲೆಟರ್ಸ್ ಅದು ತಗೊಂಡು ಹೋಗಿದ್ದೀವಿ, ಬಟ್ ಅದು ವಸ್ತು ಸಂಗ್ರಹಾಲಯದಲ್ಲಿದೆ ಅಂದಮೇಲೆ ಅದು ಕದ್ದಂತಾಗತ್ತೆ. Sonia Gandhi ಅವರು ಆ ಲೆಟರ್ಸನ್ನು ಕದ್ಕೊಂಡು ಹೋದ್ ಹೋದಂತಾಗತ್ತೆ ಅನ್ನುವಂಥ ನಿರ್ಣಯವನ್ನು ತಗೊಳ್ಳಲಾಗಿದೆ. ಈಗ crucial A G M meeting ಆಗಿದೆ. ಮಿನಿಸ್ಟರ್ಸು, ಸೊಸೈಟಿ ಮೆಂಬರ್ಸು ಎಲ್ಲರೂ ಕೂಡ ಅದನ್ನು ವಾಪಸ್ ತಗೊಳ್ಳೋದ್ರ ಬಗ್ಗೆ, ಆ ಲೆಟರ್ಸ್ ರಿಟ್ರೀವಲ್ ಆಗಲೇಬೇಕು ಅನ್ನೋದ್ರ ಬಗ್ಗೆ ನಿರ್ಣಯವನ್ನ ಮಂಡಿಸಿದ್ದಾರೆ. ಒಮ್ಮತದ ಅಭಿಪ್ರಾಯ ಆಗಿದೆ. ಸೊ ಎಷ್ಟೆಲ್ಲ ಬಾರಿ ಒಳ್ಳೆ ರೀತಿಯಲ್ಲಿ ಲೆಟರ್ ಬರೆದು ವಾಪಸ್ ಕೊಡಿ ಅಂತ ಕೇಳಿದೆ P M M L. ಪತ್ರದ ಮೂಲಕ ರಿಕ್ವೆಸ್ಟ್ ಮಾಡ್ಕೊಂಡಿದೆ, ಆಮೇಲೆ ಸೂಚಿಸಿದೆ, ಎಲ್ಲ ಬಗೆಯಲ್ಲೂ ಪ್ರಯತ್ನ ಮುಗ್ದಿದೆ. ಈಗ ಉಳ್ಕೊಂಡಿರೋದೇನು, ಒಂದೇ ಒಂದು ಆಪ್ಷನ್ ಅಂದರೆ ಲೀಗಲ್ ಫೈಟ್ ಮಾಡೋದು. ಲೀಗಲ್ ಫೈಟ್ ಮಾಡಿದಾಗ ನಾಳೆ ಕೋರ್ಟಲ್ಲಿ ವಸ್ತು ಸಂಗ್ರಹಾಲಯದ ವಶಕ್ಕೆ ಕೊಟ್ಟಿದ್ದನ್ನು ನೀವು ಹೆಂಗೆ ತಗೊಂಡ್ರಿ ಅನ್ನೋ ಪ್ರಶ್ನೆ ಬರುತ್ತೆ. ಮತ್ತು ಆ ಲೆಟರ್ಸ್ ವಿಚಾರಗಳು ಕೂಡ ಕೆಲವೊಂದು ಎಕ್ಸ್ಪೋಸ್ ಆಗೋಕೆ ಶುರು ಆಗಬಹುದು. ಅದು ಎಲ್ಲರ ವಶಕ್ಕೆ ಸಿಕ್ಕಿದ್ರೆ ಬಹಳ ಕಷ್ಟ ಆಗತ್ತೆ ಅನ್ನೋ ಭವಿಷ್ಯದ ಲೆಕ್ಕಾಚಾರದಲ್ಲಿ Sonia Gandhi ತಗೊಂಡು ಹೋದ್ರ. ಹಾಗಾದರೆ ಈಗ ಆಲ್ರೆಡಿ ನಮಗೆ ಕರೆಕ್ಟಾಗಿರುವಂಥ ಪೇಪರ್ ರೆಕಾರ್ಡ್ಸ್ ಇಲ್ಲದೇನೆ ಐತಿಹಾಸಿಕ ಪ್ರಮಾದಗಳ ಬಗ್ಗೆ ಬಿ ಜೆ ಪಿ ಯಾವ ರೀತಿ ಅಟ್ಯಾಕ್ ಮಾಡುತ್ತೆ ಅನ್ನೋದನ್ನು ನಾವು ನೋಡ್ತಿದ್ದೀವಿ. ಅಂಥದ್ರಲ್ಲಿ ಲೆಟರ್ಸ್ ಸಿಕ್ಕಿಬಿಟ್ರೆ ಸಂಕಷ್ಟ ಆಗಬಹುದು, ಇದು ಪಕ್ಷದ ಭವಿಷ್ಯಕ್ಕೆ ಅಂತ ಸೋನಿಯಾ ಯೋಚಿಸಿದ್ರು ಅಂತಾನೆ ಬಿ ಜೆ ಪಿ ಅಟ್ಯಾಕ್ ಮಾಡ್ತಿರೋದು, ಆರೋಪ ಮಾಡ್ತಿರೋದು. ಸೊ ಈಗ ಈ case P M M L ಕೈಗೆತ್ಕೊಳ್ತಿರೋದ್ರಿಂದಾಗಿ Sonia Gandhi ಅವರಿಗೆ ಅತಿ ದೊಡ್ಡ ಸಂಕಷ್ಟ ಮತ್ತು ಇದು ಅತ್ಯಂತ ಹೈಪ್ರೊಫೈಲ್ ಕೇಸ್ ಆಗುತ್ತೆ. ನರೇಂದ್ರ Modi ಮತ್ತು ಕಾಂಗ್ರೆಸ್ನ ನಡುವಿನ ಅತ್ಯಂತ ದೊಡ್ಡ ಲೀಗಲ್ ಆ್ಯಂಡ್ ಪೊಲಿಟಿಕಲ್ ಬ್ಯಾಟಲ್ಗೆ ಇದು ಸಾಕ್ಷಿಯಾಗುತ್ತೆ ಅಂತಾನೆ ಹೇಳಲಾಗ್ತಿರೋದು. ಕಾದು ನೋಡಬೇಕು ಗಾಂಧಿ ಫ್ಯಾಮಿಲಿ ಇದನ್ನು ಹೇಗೆ ಎದುರಿಸಲಿದೆ ಅನ್ನೋದನ್ನು. ಯಾಕಂದರೆ ಇದುವರೆಗೆ ಈ ನ್ಯಾಷನಲ್ ಹೆರಾಲ್ಡ್ ಕೇಸು ಅದೆಲ್ಲ ಬೇರೆ ಸ್ವರೂಪದ್ದು, ಭ್ರಷ್ಟಾಚಾರ, ಹಣದ್ದು ಟ್ರಾನ್ಸಾಕ್ಷನ್ ಇಂಥ ಕೇಸು. ಬಟ್ ಇದು ಇಡೀ ಕಾಂಗ್ರೆಸ್ನ ಆಡಳಿತದ ಅವಧಿಗೆ ಸಂಬಂಧಪಟ್ಟಂಥ ಒಂದು ಬಹಳ ಮಹತ್ವದ ಕೇಸಾಗಿ ಪರಿಣಮಿಸುತ್ತೆ. ಇಡೀ ದೇಶವ್ಯಾಪಿ ಇಂತಹ ಹಲವು ಸೀಕ್ರೆಟ್ಸು ಚರ್ಚೆಗೆ ಬರುತ್ತೆ, ಜನರ ಬಾಯಲ್ಲಿ ಚರ್ಚೆಗೆ ಬರುತ್ತೆ. ಆ ಬೆಳವಣಿಗೆ ಈಗ ಕಂಡು ಬರ್ತಾ ಇದೆ. ಸ್ವತಃ ನರೇಂದ್ರ Modi ಅವರಿಂದನೇ ಇನಿಷಿಯೇಟ್ ಆಗ್ತಿರೋದ್ರಿಂದ ಯಾವುದೇ ಕ್ಷಣದಲ್ಲಿ ಸರ್ಕಾರವೇ ಬ್ಯಾಟಲ್ಗೆ ಇಳಿತಾ ಇದೆ, ಈಗ ಕಾನೂನು ಹೋರಾಟಕ್ಕೆ ಇಳಿತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.